ವೈದಿಕ ಧರ್ಮ, ಸನಾತನ ಅಥವಾ ಭಾರತೀಯ ಧರ್ಮದಲ್ಲಿ ನಾವು ಮರುಹುಟ್ಟಿನ ಬಗ್ಗೆ ಮತ್ತು ಯಾವುದೇ ಧರ್ಮ, ಇಲ್ಲಿ ಭಾರತ ಮಣ್ಣಿನಲ್ಲಿ ಹುಟ್ಟಿರುವಂಥ ಯಾವುದೇ ನಂಬಿಕೆಗಳಲ್ಲಿ ಈ ಮರುಹುಟ್ಟಿನ ಬಗ್ಗೆ ಯಾವುದೇ ಮತದವರಿಗೆ ಭಿನ್ನ ಅಭಿಪ್ರಾಯ ಇಲ್ಲ. ಅಂದರೆ ಪಾಸ್ಟ್ ಲೈಫ್ ಬಗ್ಗೆ ಭಿನ್ನ ಅಭಿಪ್ರಾಯ ಇಲ್ಲ. ಅವತಾರ ಅವತಾರ ಪುರುಷರು ಮತ್ತು ಹಿಂದಿನ ಜನ್ಮಗಳು, ಮುಂದಿನ ಜನ್ಮಗಳು, ನಾವು ಒಬ್ಬರೇ ಪಾಸ್ಟ್ ಲೈಫ್ಸ್ ಬಗ್ಗೆ ಅಷ್ಟೇ ಮಾತಾಡಲ್ಲ, ಫ್ಯೂಚರ್ ಲೈಫ್ಸ್ ಬಗ್ಗೆನೂ ಮಾತಾಡ್ತೇವೆ. ಸೊ ಹೀಗಾಗಿ ಪಾಸ್ಟ್ ಲೈಫಲ್ಲಿ ಇದ್ದ ಮಹಾಭಾರತ ಕಾಲದಲ್ಲೇ ಕಲ್ಕಿ ಭಗವಾನ್ ಬಗ್ಗೆ ಮಾತಾಡಿರುವಂಥವ್ರು. So not only we talk about past life, we talk about future life also. ನಮ್ಮಲ್ಲಿಯೂ ಭಾಳಷ್ಟು ಮಹಾತ್ಮರು ಹೇಳ್ತಾರೆ, ಮುಂದಿನ ಜನ್ಮದಲ್ಲಿ ಈ ಮನೆತನದಲ್ಲಿ ಈ ಸಮಯದಲ್ಲಿ ನಾನು ಹುಟ್ಟಿ ಬರ್ತೇನೆ ಅಂತ. ಸೊ ಅಂಥ ಮಹಾತ್ಮರು ಹೇಳಿದಾಗೆ ಆ ಮನೆಗಳಲ್ಲಿ ಹುಟ್ಟು ಬಂದಿದ್ದಾರೆ. ನಮ್ಮಲ್ಲಿ ಪ್ರತಿ ಮಹಾತ್ಮರು ಕೂಡ ಮುಂದೆ ನಾನು ಎಲ್ಲಿ ಜನ್ಮ ತಗೊಳ್ತೇನೆ, ಜನ್ಮ ತಗೊಳಂಗಿದ್ರು ಎಲ್ಲಿ ಜನ್ಮ ತಗೊಳ್ಳಂತ ಹೇಳಿ ಬರ್ತಾನೆ. ಹೀಗಾಗಿ ಫ್ಯೂಚರ್ ಲೈಫ್ ಬಗ್ಗೆ ಕ್ಲಾರಿಟಿ ಇದೆ ಅಂತಂದರೆ ಪಾಸ್ಟ್ ಲೈಫ್ ಬಗ್ಗೆ ನಮ್ಮಲ್ಲಿ ಸಿದ್ಧಾಂತನೇ ಇರಬೇಕಲ್ವ. ಸೊ ಹೀಗಾಗಿ ನಮಗೆ ಪಾಸ್ಟ್ ಲೈಫ್ ಹೊಸ ವಿಷಯಗಳಲ್ಲ. ಹೊಸ ವಿಷಯ ಯಾವುದು ಅಂತಂದರೆ ಪಾಸ್ಟ್ ಲೈಫ್ ಅನ್ನೋದು ಒಂದು ಥೆರಪಿಯಾಗಿ ರಿಗ್ರೆಷನ್ ಆಗಿರೋದು. ಹೌದು, ಅದು it is past life exist, history exist, then past life exist, past life exist, then ಅಲ್ಲಿರೋ cause and effect exist. So law of cause and effect ಅಂತ ನಾವು ವೇದಾಂತಗಳಲ್ಲಿ ಓದಬೇಕಾದ್ರೆ ನಾವು ಗಮನಕ್ಕೆ ಬರ್ತದೆ ಪ್ರತಿಯೊಂದು ಕಾರಣ ಮತ್ತು ಪರಿಣಾಮದಿಂದನೇ ಉಂಟಾಗಿರುವಂಥದ್ದು ಅಂತ. ಸೊ ನನಗಿವತ್ತು ನೆಗಡಿ ಬಂದಿದೆ ಅಂತಂದರೆ ನಿನ್ನೆ ನಾನು ಮಳೆಯಲ್ಲಿ ಆಟ ಆಡಿದ್ದೆ, ಮನೆಯಲ್ಲಿ ಆ ಮಳೆಯಲ್ಲಿ ಆಟ ಅಷ್ಟೇ ಆಡಿದೆ, ಅಲ್ಲಿ ಐಸ್ ಕ್ರೀಮು ತಿಂದಿದ್ದೆ. ಸೊ ಇವತ್ತು ನನಗೇನಾಗಿದೆ, ನನಗೆ ನೆಗಡಿ ಬಂದಿದೆ. ಈ ಲೆಕ್ಕ ವರ್ಕ್ ಆಗೋಕ್ಕೆ ಸಾಧ್ಯ ಆದರೆ ಅಂದರೆ ನನ್ನ ಈ ಜನ್ಮ it is an immediate effect of the past life. ಇದು ಕೂಡ ನಾವು ತರ್ಕಬದ್ಧವಾಗಿ ವಿಚಾರ ಮಾಡಿದ್ರು, ಲಾಜಿಕ್ಕಾಗಿ ವಿಚಾರ ಮಾಡಿದ್ರು ಕೂಡ ಯಾರಿಗೆ ಅರ್ಥ ಆಗುವಂಥದ್ದು. My tomorrow is based on today, yesterday ಅಂತ. ನಾಳೆ ಅನ್ನೋದು ನಿನ್ನೆಯಿಂದ ನಿನ್ನೆಯ ಹುಟ್ಟು ಅನ್ನುವಂಥದ್ದು. ಸೊ ನಾನು ಹೇಳ್ತೇನೆ, ನಾನು ನಿನ್ನೆ ಸಾಲ ಕೊಟ್ಟಿದ್ದೇನೆ, ಅವನು ನಾಡಿದ್ದು ಕೊಡ್ತಾನೆ ಅಂತ. ಸೊ ನಾಡಿದ್ದಿನ ಸೃಷ್ಟಿ ನಿನ್ನೆಯ ಬೇಸ್ ಮೇಲೆ ನಿಂತ್ಕೊಂಡಿದೆ. So past is the substratum for the future. ಈ ಒಂದು ಸಿದ್ಧಾಂತದ ಮೇಲೆ ಒಂದೊಂದು ಮತಧರ್ಮಗಳು ಅದರ ತಮ್ಮ ಸಾಧನೆ ಮತ್ತು ಶುದ್ಧೀಕರಣ, ಕರ್ಮ ನಿವೃತ್ತಿ ಮತ್ತು ತಮ್ಮ ಜೀವಿತಾವಧಿಯ ತಪಸ್ಸನ್ನೇ ಪಾಸ್ಟ್ ಲೈಫ್ ಋಣಗಳನ್ನು, ಪಾಸ್ಟ್ ಲೈಫ್ ಇಂಪ್ರೆಷನ್ನ ಕ್ಲಿಯರ್ ಮಾಡೋದಕ್ಕೆ ಇರುವಂಥದ್ದು. ನೀವು ಜೈನ ಧರ್ಮವನ್ನು ತೆಗೆದುಕೊಳ್ಳಿ, ಅವರು ಕರ್ಮ ನಿವೃತ್ತಿಯೇ ಅತಿ ದೊಡ್ಡ ಸಾಧನೆ. ಬೌದ್ಧ ಧರ್ಮವನ್ನು ತೆಗೆದುಕೊಳ್ಳಿ, ಬೌದ್ಧ ಧರ್ಮವೂ ಕೂಡ ತನ್ನ ಪಾಸ್ಟ್ ಲೈಫಿಗೆ ಹೋಗಿ ಪ್ರೆಸೆಂಟ್ ಲೈಫ್ ಕರ್ಮಗಳನ್ನು, ಸಂಸ್ಕಾರ ರೂಪದಲ್ಲಿ ಬರುವ ಕರ್ಮಗಳನ್ನು ನಿವೃತ್ತಿ ಮಾಡಿ ಪಾಸ್ಟ್ ಲೈಫಿಗೆ ಹೋಗ್ತಾನೆ. ಸೊ ಬುದ್ಧನೂ ಕೂಡ ತನ್ನ ಒಂಬೈನೂರು ಚಿಲ್ಲರ ಲೈಫ್ ಟೈಮಿಗೆ ಬ್ಯಾಕಿಗೆ ಹೋಗ್ಬಿಟ್ಟು ತನ್ನನ್ನು ತಾನು ಕಂಡ್ಕೊಂಡ್ಬರ್ತಾನೆ. ಅವನು ಮಹಾತ್ಮನಾದ್ದರಿಂದ ನಾವು ಅವನಿಗೆ ದೇವತಾ ಪದವಿಯನ್ನು ಕೊಟ್ವಿ. ಆದರೆ ಅವನು ಹೇಳ್ತಾನೆ, ಇಲ್ಲಪ್ಪ, ನಾನು ನಿನ್ನ ಹಿಂದಿನ ಜನ್ಮದಲ್ಲಿ ಹರಿಯಾಣದ ರಾಜ ಆಗಿದ್ದೆ, ಒಂದು ಜನ್ಮದಲ್ಲಿ ನಾನು ಬಟ್ಟೆ ಒಗೆಯವನಾಗಿದ್ದೆ, ಒಂದು ಜನ್ಮದಲ್ಲಿ ಹಾವಾಗಿದ್ದೆ, ಒಂದು ಜನ್ಮದಲ್ಲಿ ನಾಯಿ ಆಗಿದ್ದೆ, ಒಂದು ಜನ್ಮದಲ್ಲಿ ಆನೆ ಆಗಿದ್ದೆ. ಹೀಗೆ ಅವನ ಜನ್ಮ ವೃತ್ತಾಂತಗಳನ್ನು ಹೇಳ್ತಾ ಬರ್ತಾನೆ. ಸೊ ಈ ಅರವತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ನಾವು ಪ್ರಯಾಣ ಮಾಡಿ ಬಂದ್ವಿ ಅಂತ ಏನು ದಾಸರ ಪದಗಳಲ್ಲಿ ಕೇಳ್ತೀವಿ, it really exist. ಹೀಗಾಗಿ ಕೆಲವೊಬ್ಬರಿಗೆ ವಿಶೇಷವಾದ ಕನಸುಗಳು ಬರುತ್ತೆ, ತಾವು ನಾಯಿಯಾಗಿರೋ ಹಾಗೆ ಅಥವಾ ಪಕ್ಷಿ ಥರ ಹಾರೋ ಹಾಗೆ, ಮೀನಿನ ಥರ ಈಜೋ ಹಾಗೆ ಕನಸುಗಳು ಬರುತ್ತಲ್ಲ. ಈ ಕನಸುಗಳು ಕೂಡ ಅಷ್ಟೇ ಪ್ರೂಫ್ ಏನಂತಂದರೆ ಆ ಮೀನಿನ ಜನ್ಮದ ಸ್ಮರಣೆ, ಹಾರುವ ಹಾರ್ತಾ ಇರೋ ಕನಸುಗಳು ಬಂದಾಗ ಪಕ್ಷಿಗಳಿದ್ದಂಥ ಜನ್ಮದ ಸ್ಮರಣೆ, ನಮ್ಮ ವಿಷನಲ್ಲೂ ಬರುವಂಥ ಪ್ರಾಣಿ ಪಕ್ಷಿಗಳು ಕೂಡ ಇದನ್ನೇ ರೆಪ್ರೆಸೆಂಟ್ ಮಾಡುತ್ತೆ. The highest lived the ಏನು ಇಂಪ್ರೆಷನ್ ಇತ್ತು ಹಾಗೆ. ಸೊ ಈ ಪಾಸ್ಟ್ ಲೈಫಿಗೆ ಜಾತಿ ಸ್ಮರಣಂ ಅನ್ನೋ ಒಂದು ವಿಷಯದಲ್ಲಿ ತುಂಬ ದೊಡ್ಡ ಸಿದ್ಧಾಂತ ಸಾಧನೆ ಇದೆ. ಮತ್ತು ನಾವು ನಿವೃತ್ತಿ ಆಗಬೇಕು, ಕರ್ಮ ನಿವೃತ್ತಿ ಆಗಬೇಕು. ಆತ್ಮ ಸಾಕ್ಷಾತ್ಕಾರ ಈ ಜನ್ಮದಲ್ಲೇ ನಿಮಗೆ ಆಗ್ಬಿಡತ್ತೆ. ಆದರೆ ಕರ್ಮ ನಿವೃತ್ತಿ ಆಗಬೇಕು ಅಂತಂದರೆ ನೀವು ಪ್ರತಿ ಜನ್ಮದಲ್ಲೂ ನೀವು ಮಾಡಿರುವ ಕರ್ಮಗಳನ್ನು, ಆ ಪಾಸ್ಟ್ ಲೈಫ್ ಋಣಗಳನ್ನು ನೀವು ತೀರಿಸ್ತಾ ಬರಬೇಕು. ನಾನು ಅಥವಾ ನಾವು ಈ ಜನ್ಮದಲ್ಲಿ ಇರುವಂಥವರು is a total amalgamation of all lives he lived or she lived or the person lived. So ಅವನ ವ್ಯಕ್ತಿತ್ವದ ನಿರ್ಮಾಣವೂ ಕೂಡ ಪಾಸ್ಟ್ ಲೈಫಿಂದ ಬಂದಿರುವಂಥದ್ದೇ. ಸೊ ಆ ವ್ಯಕ್ತಿತ್ವದಲ್ಲಿ ಶುದ್ಧೀಕರಣ ಆಗಬೇಕು ಅಂದರೆ ಪಾಸ್ಟ್ ಲೈಫ್ ರಿಗ್ರೆಷನ್ ಆಗಬೇಕು. ಈಗ ನಾವು ಕೆಲವೊಂದು ಪ್ರಯೋಗಗಳನ್ನ ಮಾಡಿ ನೋಡಿದ್ವಿ, ಒಬ್ಬ ವ್ಯಕ್ತಿ ಯಾಕೆ ಹೀಗೆ ಅಂತ, ಅವನು ಯಾಕೆ ಅಟೆನ್ಷನ್ ಕ್ರೇವಿಂಗ್ ಮಾಡ್ತಾನೆ, ಮನೆ ಯಜಮಾನ, ಹೆಂಡತಿ ಇದ್ದಾಳೆ, ಇಬ್ಬರು ಸುಂದರವಾದ ಮಕ್ಕಳಿದ್ದಾರೆ, ಆದರೆ ಅವನ ಮಗುವಿನ ಥರ ಪ್ರೀತಿನ ಕ್ರೇವಿಂಗ್ ಮಾಡ್ತಾನೆ ಇದ್ದಾನೆ, ಅವನ ಯಜಮಾನನ ಥರ ನಡ್ಕೊಳ್ತಾನೆ ಇಲ್ಲ, ಅವನಲ್ಲಿ ಹಿರಿಯತನನೇ ಇಲ್ಲ. ಅವನಿಗೆ ತನ್ನನ್ನು ಯಾರಾದರೂ ಪ್ರೀತಿ ಮಾಡಬೇಕು, ನೋಡಬೇಕು, ಊಟ ಕೊಡಬೇಕು, ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಬಿಡಬೇಕು, ಇದೇ ಆ ವ್ಯಕ್ತಿಯ ಹೋರಾಟ. ಸೊ ಅವರನ್ನು ನಾವು ಸಿಸ್ಟಮ್ಯಾಟಿಕ್ ಪಾಸ್ಟ್ ಲೈಫಲ್ಲಿ ಕಳಿಸಿದಾಗ ಆ ವ್ಯಕ್ತಿಗೆ ಸಂಬಂಧನೇ ಇಲ್ಲ. ಜೆರೋಸೇಲಮಲ್ಲಿ ಯಾವುದೋ ಒಂದು ಕಡೆ ಹುಟ್ಟಿ ಅಲ್ಲೆಲ್ಲೋ ಒಬ್ಬ ಫಾರ್ಮರ್ ಆಗಿ ಅವನ ಒಂದು ಇಪ್ಪತ್ತೈದನೇ ವಯಸ್ಸಿಗೆ ಹೆಂಡತಿನ ಕಳ್ಕೊಂಡು ಮಕ್ಕಳಾಗದೆ ಅವನ ಎಂಬತ್ತನೇ ವಯಸ್ಸಿಗೆ ಅವನು ಸತ್ತ. ಸುಮಾರು ಐವತ್ತು ವರ್ಷ ಚಿಲ್ಲರೆ ಅವನು ಒಂಟಿಯಾಗಿ ಬದುಕಿದ್ರಿಂದ ಈ ಜನ್ಮದಲ್ಲಿ ಅವನು ಎಷ್ಟೇ ದೊಡ್ಡನಾದರೂ ನನಗೆ ಪ್ರೀತಿ ಮಾಡಿ, ನನ್ನನ್ನು ನೋಡ್ಕೊಳ್ಳಿ, ನನ್ನನ್ನು ಪ್ರೀತಿ ಮಾಡಿ, ಈ ಹೋರಾಟದಲ್ಲಿ ಅವನಿರ್ತಾನೆ. ಸೊ ಯಾವಾಗ ಈ ವಿಚಾರ ತಿಳಿಯಲಾಗಿ, ಅದು ಅವನಿಗೆ ಹೇಳಲಾಗಿ, ಅವನಲ್ಲಿ ಆ ಜವಾಬ್ದಾರಿ ಬಂತು. ಯಾವಾಗ ತನ್ನ ಲೈಫನ್ನೇ ಅವನು ಕಂಡುಕೊಂಡೋ, ಅವನು ಆ ರಿಗ್ರೆಟ್ ಏನಿತ್ತು, ರಿಗ್ರೆಷನ್ನು ಏನಾಯಿತು, ಅದು ಕ್ಲಿಯರ್ ಆದಮೇಲೆ ಅವನ ಜವಾಬ್ದಾರಿಯುತ ಆದ. ಇನ್ನೊಂದು ಕೇಸು, ಇವೆಲ್ಲ ನಮಗೆ ಮುಂಚೆ ಮುಂಚೆ ಕಪೋಕಲ್ಪಿತ ಕಥೆಗಳು ಅಂತ ಅನ್ನಿಸ್ತಾ ಇತ್ತು. ಸೊ ನಾವು we embark on this journey also. ಯಾವಾಗ ನಾನು ನನ್ನ ಸ್ವತಃ ಪಾಸ್ಟ್ ಲೈಫಿಗೆ ಹೋಗಿ ಅದರ ಕಾಸ್ ಆ್ಯಂಡ್ ಎಫೆಕ್ಟ್ ಈ ಜನ್ಮದಲ್ಲಿ ನೋಡಿಕೊಂಡು, ಆವಾಗ ಒಂದು ದೊಡ್ಡ ಶಾಕಿಂಗ್ ಏನಂತಂದರೆ, you meet no stranger in this world. ನೀವು ಯಾವ ಅಪರಿಚಿತರನ್ನು ನೀವು ಮೀಟ್ ಮಾಡೋದಿಲ್ಲ. Every one are crossed your life in the past, so you are meeting them. ನೀವು ಬಸ್ಸಲ್ಲಿ ಹೋಗುವ ಆ ಅರವತ್ತು ಅನಾಮಿಕರು, ಅರವತ್ತು ಜನ ಅನಾಮಿಕರು ಕೂಡ ಅಲ್ಲಿ ಬಂದಂಥವರೇ. ಮತ್ತು ಪಾಸ್ಟ್ ಲೈಫ್ ಇದು common symptom in every one's dream ಅಂತಂದರೆ, ಪ್ರತಿಯೊಬ್ಬರಿಗೂ ಒಂದು ಡ್ರೀಮ್ ಬೀಳುತ್ತೆ.
ಹುಟ್ಟು ಹುಡುಗ ಇರೋದ್ರಿಂದನೂ ಚಿಕ್ಕವರಿದ್ದಾಗಿಂದ ಒಂದು ಡ್ರೀಮ್ ಬೀಳ್ತಾ ಇರುತ್ತೆ. ಪದೇ ಪದೇ ಅದೇ ಮನೆ ಅಥವಾ ಅದೇ ದೇವಸ್ಥಾನ, ಅದೇ ತೋಟ, ಅಲ್ಲೇ ಪದೇ ಪದೇ ಕನಸುಗಳು ಬೀಳ್ತಾ ಇರುತ್ತೆ. ಸೊ ಪದೇ ಪದೇ ಒಂದೇ ಕಡೆ ಕನಸುಗಳು ಬೀಳಲ್ಲಪ್ಪ, that is a past life memory ಅಂತ. These are all the check points. ಹೀಗೆ ನಮ್ಮ ವ್ಯಕ್ತಿತ್ವವು ಕೂಡ ಮನಿ ಪಾಸ್ಟ್ ಲೈಫಿಂದ ಆಗಿರೋದ್ರಿಂದ ಈ ವ್ಯಕ್ತಿತ್ವದಲ್ಲಿರೋ ದೋಷಗಳನ್ನು ಪಾಸ್ಟ್ ಲೈಫ್ ಮೂಲಕ ನಾವು ರಿಗ್ರೆಟ್ ಮಾಡ್ತೇವೆ. ನಂದು ನಾವು ಮಾಡಿರೋ ಒಂದು ಸಾಧನೆ ಸಕ್ಸಸ್ ಏನಂದರೆ, ಮಂಜುಳಾ ಅಂತ ಒಬ್ಬರು ತುಂಬ ಅವ್ರಿಗೆ ಮೈಗ್ರೇನ್ ಪ್ರಾಬ್ಲಮ್, ಮಾತೆತ್ತಿದ್ರೆ two nought six hospital room room number fix ಅವ್ರಿಗೆ. ಅವ್ರ ಹಾಸ್ಪಿಟಲ್ಗೂ ಅವರು ಪರ್ಮನೆಂಟ್ ಕಸ್ಟಮರ್ಸೇ. ಅವ್ರು ಒಂದ್ಸರಿ ನಾವು ಪಾಸ್ಟ್ ಲೈಫ್ ವರ್ಕ್ ಮಾಡ್ತಾಯಿದ್ವಿ. ಅಂದರೆ ನನಗೆ ಪಾಸ್ಟ್ ಲೈಫ್ ಎಕ್ಸ್ಪ್ಲೋರ್ ಮಾಡಬೇಕಾಗಿತ್ತು. ಯಾವ್ದ್ರ ಯಾಕೆ ಆದ್ದರಿಂದ ನಮ್ಮ ಟ್ರೈಬಲ್ ಬಂದಂಥ ಕೆಲ ಜನರು ತಮಗಾದ ಮೋಸಗಳ ಬಗ್ಗೆ ಹೇಳಿದ್ರು. ಈಗ ಪಾಸ್ಟ್ ಲೈಫ್ ಅನ್ನೋ ಹೆಸರಲ್ಲಿ ಏನು ಹೇಳ್ತಾರೆ, ಪ್ರತಿಯೊಬ್ಬರು ನೀನು ಹೋದ ಜನ್ಮದಲ್ಲಿ ರಾಜ ಆಗಿದ್ದೆ, ನೀನು ಹೋದ ಜನ್ಮದಲ್ಲಿ ರಾಣಿ ಆಗಿದ್ದೆ ಅಂತ ಹೇಳಿ ದುಡ್ಡನ್ನು ಕಿತ್ಕೊಂಡು ಕಳಿಸ್ತಾ ಇದ್ರು. ನಾವು ವಿಚಾರ ಹೇಳ್ತಿದ್ವಿ, ಕಾಮನ್ ಸೆನ್ಸ್ ಬಳಸ್ಕೊಳ್ಳಿ. ಒಬ್ಬ ರಾಜ ಸತ್ರೆ ಅವ್ನು ಚಪ್ರಾಸಿಯಾಗಂತೂ ಹುಟ್ಟೋದಿಲ್ಲ, ಮಿನಿಮಮ್ ಒಂದು ಶ್ರೀಮಂತ ಆಗ್ತಾನೆ, ಒಂದು ಅಂಬಾನಿ ಲೆಕ್ಕಕ್ಕೆ ಆಗ್ತಾನೆ ಅಂದ್ಕೊಳ್ಳಿ. ಇನ್ನೂ ದೊಡ್ಡ ಮಹಾತ್ಮರಿದ್ದಾರೆ, ತಮ್ಮನ್ನು ತಾವು ಋಷಿಗಳು ಅಂದ್ಕೊಂಡು ಇದ್ದಾರೆ, ನಾನು ಆ ಋಷಿ ಅಂತ, ಈ ಋಷಿ, ನಾನು ಈ ಋಷಿಯ ಮಗ, ನಾನು ದತ್ತಾತ್ರೇಯ, ಹಾಗೀಗೆ ಅಂದ್ಕೊಂಡು ಒಂದಿಷ್ಟು ಜನ ಇದ್ದಾರೆ. ಸ್ವಲ್ಪ ಯಾಕೆ ಅವು ಅವ್ರು ತಪ್ಪಲ್ಲ ಅದು, ಯಾಕಂದರೆ ನನಗೂ ಆ ಒಂದು ಭಾವ ಇತ್ತು, ನಾನು ಒಂದು ದೊಡ್ಡ ಏನು ಸ್ವಯಂಭೂ ತತ್ವ, ನಾನು ನಾನು ದೇವರು ಹಾಗೆ ಹೀಗೆ ಅಂತ. ಈ ಪಾಸ್ಟ್ ಲೈಫ್, ನಂದೇ ಪಾಸ್ಟ್ ಲೈಫ್ ನೋಡಿಕೊಂಡು ನಾನು ಹೋಗಬೇಕಾದಾಗ ಒಂದು ವಿಷಯ ಹೊಳಿತು. ಏನು ಅಂತಂದರೆ, ಸಪೋಸ್ ನಾನೊಬ್ಬ ದೊಡ್ಡ ಋಷಿಯಾಗಿದ್ದೆ ಅಂತ ಅಂದ್ಕೊಳ್ಳಿ, ನಾನು ದೊಡ್ಡ ಋಷಿ, ನಾನು ಜನ್ಮ ಎತ್ಕೊಂಡ್ಬಂದಿದ್ದೀನಿ ಅಂದರೆ ಅವನು ಎಂಥ ಪಾಪ ಮಾಡಿರ್ಲಿಕ್ಕಿಲ್ಲ ಈ ಒಂದು ಮನುಷ್ಯ ಜನ್ಮ ತಗೋಬೇಕು ಅಂತ. ಸೊ ಇದರಲ್ಲಿ ಎರಡು ನಿಜ. ಒಂದು, ಈ ಜನ್ಮ ತಗೊಂಡಿರೋ ಅಷ್ಟು ಅವ್ನು ಪಾಪ ಮಾಡಿರ್ಬೇಕು ಋಷಿ, ಇಲ್ಲ ನಾನು ಕಪೋಕಲ್ಪನೆ ಮಾಡ್ಕೊಂಡಿರ್ಬೇಕು. ಆವಾಗ ರಿಯಲೈಸ್ ಆಯಿತು, ಜನ ಏನು ಮಾಡ್ತಾರೆ, ಅವ್ರು ಈಗೋ ಬೂಸ್ಟ್ ಮಾಡೋಕ್ಕೆ ನೀನು ರಾಜ ಆಗಿ ಹುಟ್ಟಿದ್ದೆ ಐದು ಜನ್ಮದಿಂದ, ರಾಣಿಯಾಗಿ ಹುಟ್ಟಿದ್ದೆ, ನೀನು ಆ ಋಷಿ, ನೀನು ಈ ಅವತಾರ ಅಂತೆಲ್ಲ ಅವ್ರಿಗೆ ಹೇಳಿ ದುಡ್ಡು ಮಾಡ್ಕೊಳ್ತಾ ಇದ್ರು. ಕಾಮನ್ ಸೆನ್ಸ್ ಏನಂತಂದರೆ, ಅಷ್ಟು rich person if he comes down to human ಇದು ಅಷ್ಟು ಪುಣ್ಯ ಆದರೂ ಕ್ಯಾರಿ ಮಾಡೇ ಮಾಡಿರ್ತಾನೆ ಅವನು. ಅವನು ಅಷ್ಟು ಚಪ್ಪರ ಆದರೂ ಕೂಡ, ಸಪೋಸ್ ನಾನು ಹೇಳೋಣಪ್ಪ, ಇಲ್ಲಪ್ಪ ಅವನು ಹಿಂದಿನ ಜನ್ಮದ ದೊಡ್ಡ ಶ್ರೀಮಂತ, ಅಗರ್ಭ ಶ್ರೀಮಂತ, ಪಾಪಕರ್ಮದಿಂದ ಅವನು ಆಗಿದ್ದಾನೆ, ಅವನು ತುಂಬ ಬಿಕಾರಿ ಆಗಿದ್ದಾನೆ ಅಂದರೂ ಕೂಡ ಆ ರಾಜನ ಲಕ್ಷಣಗಳು ಕಾಣಿಸ್ಲೇಬೇಕಲ್ಲ. ಅವನಿಗೆ ಆ ಒಂದು ಖಯಾಲಿಗಳಾಗಿರ್ಬೋದು, ಅವನ ಅಭಿಪ್ರಾಯಗಳಾಗಿರ್ಬೋದು, ಅಭಿರುಚಿಗಳಾಗಿರ್ಬೋದು, ರಾಜಂದಷ್ಟರೇ ಮೀಟ್ ಆಗಬೇಕಲ್ಲ. ಸೊ ಭಾಳಷ್ಟು check point check list run ಮಾಡಿದಾಗ ಗೊತ್ತಾಯಿತು ನಮ್ಮ ಕಪೋಕಲ್ಪಿತಗಳೇ ಕಾರಣ ಅಂತ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ನಾನು ಹೇಳಲ್ಲ ನಿಮ್ಮ ಪಾಸ್ಟ್ ಲೈಫ್ ಏನಂತ, ನೀವೇ ನಿಮ್ಮ ಪಾಸ್ಟ್ ಲೈಫ್ನ ನೋಡ್ಕೊಳ್ಳಿ ಅನ್ನೋ ಒಂದು ವಿಷಯದಲ್ಲಿ ನಾವು ಇದರ ಮೇಲೆ ಇನ್ವೆಸ್ಟಿಗೇಟ್ ಮಾಡ್ತಾ ಇದನ್ನು ಸೈನ್ಸ್ ರೂಪದಲ್ಲಿ ಮತ್ತು ಭಾಳಷ್ಟು ಟ್ರೆಡಿಷನಲ್ಲಿ ಬೌದ್ಧಿಸಮ್ಮು, ಜೈನಿಸಮ್ಮು, ನಮ್ಮಲ್ಲೂ ಕೂಡ ಅದನ್ನು ಪಾಸ್ಟ್ ಲೈಫ್ ಸಾಧನೆ ಮಾಡ್ತೇವೆ. ಪ್ರತಿಯೊಬ್ಬನಿಗೂ ಒಬ್ಬ ಗುರು ಶಿಷ್ಯ ಸಿಗಬೇಕು ಅಂದರೆ, ಶಿಷ್ಯ ಗು ಶಿಷ್ಯನ ಗುರು ಸಿಗಬೇಕು ಅಂದರೆ, ತಾಯಿಗೆ ಮಗಳು ಹುಟ್ಟು ಮಗ ಹುಟ್ಟಬೇಕು, ಮಕ್ಕಳು ಹುಟ್ಟಬೇಕಂದ್ರೆ ಮಕ್ಕಳಿಗೆ ತಾಯಿ ತಂದೆ ತಾಯಿ ಸಿಗಬೇಕಂದ್ರೆ ಇವೆಲ್ಲವೂ ಅದಕ್ಕೆ ಲಿಂಕ್ ಇರುತ್ತೆ. ನಾವು ಇದನ್ನು ಸಿಸ್ಟಮ್ಯಾಟಿಕ್ಕಾಗಿ ರನ್ ಮಾಡಿ ನೋಡಿದಾಗ ಆ ಆ ಪಾಸ್ಟ್ ಲೈಫಿಗೆ ಒಳಗಾಗಿರೋರು, ಈ ಮೈಗ್ರೇನ್ ಕತೆ ಹೇಳಿದ್ನಲ್ಲ, ಆ ತಾಯಿ ಹೇಳ್ತಾಳೆ, ಅವರು ತಿರುಪತಿ ಹತ್ತಿರದ ಒಂದು ಹಳ್ಳಿಯವರು. ತಿರುಪತಿ ಬೆಟ್ಟಕ್ಕೆ ಅಜ್ಜನ ಜೊತೆಗೆ ಹೋಗ್ತಾ ಇದ್ದೆ. ಪುಟ್ಟ ಹುಡುಗಿ, ಒಂದು ಎಂಟು ವರ್ಷದ ಹುಡುಗಿ, ಒಂದು ಹಳೆ ಕಾಲ, ಹಳೆ ಕಾಲದಲ್ಲಿ ಅವಳಿಗೆ ಉದ್ದ ಜಡೆ, ಉದ್ದ ಕಾಲ್ವರೆಗೂ ದ ಜಡೆ, ಅದರ ಮೇಲೆ ಅವಳಿಗೆ ಅಭಿಮಾನ. ಸೊ ಚಕ್ಕಡಿಯಲ್ಲಿ ಹೋಗಬೇಕಾದಾಗ ಗಾಳಿ ಬೀಸಿ ಅವಳ ಜಡೆ ಆ ಕಾ ಚಕ್ಕಡಿ ಗಾಲಿಗೆ ಸಿಕ್ಕಾಕೊಂಡು ಎಳೆಯಲ್ಪಡ್ತು ಅಂತ. ಆ ಎಳೆದಿರೋ ಪೇನ್ ಏನಿದೆ ಅದು still carry to this life. ಯಾವಾಗ ಅವರು ಈ ಅನುಭೂತಿನ ಪಡೆದು ಆ ನೋವಿಂದ ಎಚ್ಚರ ಆದರೋ ಅವತ್ತು ಅವ್ರ ಮೈಗ್ರೇನ್ ಕ್ಲಿಯರ್ ಆಯಿತು ಅಂತ. ಸೊ ಈ ನಾವು ಕೆಲವೊಂದು ಮೈ ಮೇಲೆ ಮಚ್ಚೆ ಅಂತ ನೋಡ್ತೀವಿ ನೋಡಿ, ಈ ಮಚ್ಚೆಗಳು ಕೂಡ ಪೂರ್ವ ಜನ್ಮದಲ್ಲಿ ಯಾರೋ ನಿಮಗೆ ಬೆನ್ನಿಗೆ ಚೂರಿ ಹಾಕಿ ಸತ್ತಿದ್ರೆ ನಿಮ್ಮ ಬೆನ್ನ ಮೇಲೆ ಒಂದು ಮಚ್ಚೆ ಇರುತ್ತೆ, ತಲೆ ಒಡೆದು ಸತ್ತೋಗಿದ್ರೆ ತಲೆ ಮೇಲೆ ಒಂದು ಮಚ್ಚೆ ಮಾರ್ಕ್ ಇರುತ್ತೆ. ಈಗ ದೇಹದಲ್ಲಿ ಬರುವಂಥ ಕೆಲ ಮಚ್ಚೆಗಳು ಕೂಡ ಪಾಸ್ಟ್ ಲೈಫ್ ಇಂಪ್ರೆಷನ್ನ ಈ ಬಾಡಿ ಮೇಲೆ ಕ್ಯಾರಿ ಮಾಡಿರುತ್ತೆ ಅನ್ನುವಂಥ ವಿಷಯಗಳು. ಸೊ ಜೊತೆಗೆ ಕೆಲ ವ್ಯಕ್ತಿತ್ವಗಳಿರುತ್ತೆ, ಮತ್ತು ನಾವು ಬೆಳೆದು ಬಂದ ರೀತಿಗಳಿರುತ್ತೆ, ಕೆಲ ಬಾಡಿ ಲ್ಯಾಂಗ್ವೇಜಸ್ ಇರುತ್ತೆ. ನಮ್ಮ ಸ್ಟೂಡೆಂಟ್ ಒಬ್ರು ಇದ್ದಾರೆ, ಅವರು ಪಕ್ಕಾ ದೇಹಾತಿ, ನಮ್ಮ ಗ್ರಾಮೀಣ ಬೆಂಗಳೂರು ಗ್ರಾಮೀಣದವರು, ಬತ್ತದೆ ಹೋತದೆ ಲೆಕ್ಕದವರು. ಸೊ ಬಟ್ ಅವರು ಸಂಸ್ಕಾರ ವತಿಯಿಂದ ತುಂಬ ಒಂದು ಒಳ್ಳೆ ಜನ. ಆ ಒಳ್ಳೆ ಜನ ಒಂದು ಸ್ಕೂಲ್ ಬೇರೆ ಶುರು ಮಾಡಿದ್ದಾರೆ. ಅವ್ರಿಗೊಂದು ಮಗು ಹುಟ್ಟಿದೆ. ಆ ಮಗು ಪಕ್ಕಾ ಇಂಗ್ಲೀಷ್ ಮಾತಾಡುತ್ತೆ, ಬೇರೆ ಇಂಗ್ಲೀಷ್ ಅಲ್ಲ, ಇಂಗ್ಲೀಷ್ ಆ್ಯಕ್ಸೆಂಟ್ ಜೊತೆ ಮಾತಾಡುತ್ತೆ. ಮತ್ತು ಅದು ತನ್ನ ಪೂರ್ವ ಜನ್ಮದ ಸ್ಮರಣೆಯಲ್ಲಿ ಯಾವ ದೇಶದಲ್ಲಿತ್ತು ಅಂತ. ಇವರಿಗೆ ಮ್ಯಾಕ್ಸಿಮಮ್ ಬಾಂಬೆ, ಬೆಂಗಳೂರು, ಚೆನ್ನೈ ಅಂತ ಬಿಟ್ಟರೆ, ನಾವು ಲಂಡನ್ ಗಿಂಡನ್ ಅಂತ ಕೇಳಿರೋದು ಬಿಟ್ಟರೆ, ಆ ಮಗು ಮಾತಾಡೋ ರೀತಿಗೆ ನನ್ನನ್ನು ಅವರು ನಮ್ಮ ಸ್ಟೂಡೆಂಟಾಗಿ ಬಂದಾಗ ಅವ್ರ ಮ ಮನೆಗೆ ಹೋಗಿ ವಿಚಾರ ಮಾಡಿದ್ವಿ. That is a marvellous. ಅದು ಅದು ತುಂಬ ದೊಡ್ಡ ಶಾಕು ನಮಗೆ. ಸೊ ಈ ವಿಷಯದಲ್ಲಿ ಜರ್ನಿ ಮಾಡ್ತಾ ಬಂದ್ವಿ ಆ್ಯಂಡ್ ಇದನ್ನು ಕಲಿತು ಈ ವಿದ್ಯೆನ ಬಿಟ್ವಿ. ಮತ್ತು ಯಾರ್ಯಾದರೂ ತಾವು ಸೈಂಟಿಸ್ಟ್ ಥರ ಅದನ್ನು ನೋಡ್ಕೊಳ್ಳೋಕೆ ಇಷ್ಟಪಡ್ತಾರೆ, ಆ ಟೆಕ್ನಿಕ್ ಅವ್ರನ್ನೇ ಹೇಳ್ಕೊಟ್ಬಿಟ್ಟು ನೀವು ನಿಮ್ಮ ಪಾಸ್ಟ್ ಲೈಫ್ನ ನೋಡ್ಕೋಬೇಕು. ಯಾಕೆಂತಂದರೆ cause once cause is eradicated, the effect is eradicated. ನಾವು ಈ ಎಫೆಕ್ಟ್ ಮೇಲೆ ಎಷ್ಟೇ ಪರಿಣಾಮದ ಮೇಲೆ ಏನೇ ಕೆಲಸ ಮಾಡಿದ್ರೂ ಉಪಯೋಗ ಇಲ್ಲ, ಅದರ ಕಾರಣದ ಮೇಲೆ ಕೆಲಸ ಮಾಡಬೇಕು. ಹೀಗಾಗಿ ನಿಮಗೆ ಇರುವಂಥ ಭಾಳಷ್ಟು ಪ್ರಶ್ನೆಗಳಿಗೆ ಉತ್ತರ ನೀವೇ ಪಾಸ್ಟ್ ಲೈಫಲ್ಲಿ ಕಂಡ್ಕೋಬೇಕು, ಇಲ್ಲ ಅಂತಂದರೆ ಅಸ್ಟ್ರಾಲಜಿಯಲ್ಲಿ ಕಂಡ್ಕೋಬೇಕು. ನಿಮ್ಮ ಜಾತಕದಲ್ಲೂ ಕೂಡ ನಿಮ್ಮ ಪಾಸ್ಟ್ ಲೈಫ್ ಸಂಸ್ಕಾರ, ಪಾಸ್ಟ್ ಲೈಫ್ ರಿಲೇಷನ್ಶಿಪ್ಪು, ಪಾಸ್ಟ್ ಲೈಫಲ್ಲಿ ಯಾರ್ಯಾರು ಸಂಬಂಧಿಕರಿದ್ದರು, ಅವ್ರು ಎಲ್ಲರೂ ಈ ಪಾಸ್ಟ್ ಲೈಫಲ್ಲಿ ಈ ಹೊಸದಾಗಿ ಬಂದಿದ್ದಾರಾ, ಹೊಸ ಈ ಜನ್ಮದಲ್ಲಿ ಪರಿಚಯ ಆದಾರ, ಪಾಸ್ಟ್ ಲೈಫಿಂದ ಕ್ಯಾರಿ ಮಾಡಿದಾರಾ, ಸೊ ಅದನ್ನೆಲ್ಲವನ್ನೂ ನಾವು ಮುಂಚೆ ಜಾತಕದಲ್ಲಿ ನೋಡ್ತಾ ಇದ್ವಿ. ಈಗ ಪಾಸ್ಟ್ ಲೈಫ್ ರಿಗ್ರೆಷನ್ ಟೆಕ್ನಿಕ್ ಸಿಕ್ಕಿರೋದ್ರಿಂದ ಪಾಸ್ಟ್ ಲೈಫಲ್ಲೇ ನಾವು ನೋಡ್ತಾ ಬರ್ತೀವಿ. ಇದು ಎಲ್ಲರೂ ಮಾಡುವಂಥದ್ದೇ. ಸ್ಪೆಷಲಿ ಅಧ್ಯಾತ್ಮ ಸಾಧನೆಯಲ್ಲಿ ಮಾಡುವಂಥವರು ನೀವು ಚಿತ್ತಶುದ್ಧಿ ಅನ್ನೋ ಅರ್ಥ ಏನು? ನಿಮ್ಮ ಚಿತ್ತದಲ್ಲಿ ಈ ಜನ್ಮದಲ್ಲಿ ಬಂದಂಥ ಎಲ್ಲ ಇಂಪ್ರೆಷನ್ಗಳನ್ನು ಕ್ಲಿಯರ್ ಮಾಡಿಕೊಂಡ ಮೇಲೆ ವಿತೌಟ್ ರಿಯಾಕ್ಷನ್ನು ಪಾಸ್ಟ್ ಲೈಫಿಗೆ ಹೋಗ್ತೀರಿ. ಪಾಸ್ಟ್ ಲೈಫಲ್ಲೂ ಬರೋ ಇಂಪ್ರೆಷನ್ನು ಕೂಡ ನೀವು ರಿಯಾ ಕ್ಲಿಯರ್ ಮಾಡ್ತಾ ಹೋಗ್ತಾ ಒಂದೊಂದೇ ಜನ್ಮ. So it is said in an average ಸ್ಮಾ ಒಬ್ಬ ಕಾಮನ್ ಮ್ಯಾನು ಒಂದು ಸಾವಿರದ ನಾಲ್ಕುನೂರು ಚಿಲ್ಲರ ಜನ್ಮಗಳನ್ನು ಆಲ್ರೆಡಿ ಎತ್ತು ಬಂದಿದ್ದಾನೆ ಅಂತ. ಸೊ ಆ ಒಂದು ಅಷ್ಟು ಪಾಸ್ಟ್ ಲೈಫ್ ಕ್ಲೆನ್ಸಿಂಗ್ ನಾವು ಮಾಡ್ತಾ ಹೋಗಬೇಕು. ನಾನು ಈ ಪಾಸ್ಟ್ ಲೈಫ್ ಮಾಡ್ತಾ ಮಾಡ್ತಾ ನನ್ನ one of the cousin student, ಅವನು ಸಾಧಕ, ಅವನಿಗೆ ಪಾಸ್ಟ್ ಲೈಫಲ್ಲಿ ದೊಡ್ಡ ಶ್ರೀಮಂತ ಆಗಿಬಿಟ್ಟಿದ್ದ. ನಾನು ಅಲ್ಲಿ ನನಗೆ ಲ್ಯಾಂಡ್ ಅಷ್ಟಿದೆ, ಆ ಲ್ಯಾಂಡ್ ಇದೆ, ನಾನು ಆ ಲ್ಯಾಂಡಿಗೆ ಹೋಗಬೇಕು, ನಾನು ಹೆಂಗಾರು ಕನ್ವಿನ್ಸ್ ಮಾಡ್ತೀನಿ ಅಂತ ಹುಚ್ಚಿಟ್ಕೊಂಡು ಕೂತ್ಕೊಂಡ. ಆ ಹುಚ್ಚಿಟ್ಕೊಂಡು ಕೂತ್ಕೊಂಡ್ಮೇಲೆ ಅನ್ನಿಸ್ತು, ಈ ಪಾಸ್ಟ್ ಲೈಫ್ ರಿಗ್ರೆಷನ್ ಎಲ್ಲರಿಗೂ ಸೂಟೇಬಲ್ ಅಲ್ಲಪ್ಪ, ಯಾಕಂದರೆ ಇಲ್ಲಿರೋ ಅಟ್ಯಾಚ್ಮೆಂಟ್ ಇಲ್ಲದೆ ಪಾಸ್ಟ್ ಲೈಫ್ ಅಟ್ಯಾಚ್ಮೆಂಟಿಗೆ ಹೋಗ್ತಾರೆ. ಇನ್ನೊಂದು ತಾಯಿ ಅಂತರು ಅಯ್ಯೋ ನನ್ನ ಮಗ ನನ್ನ ಮಗ ಅಂದ್ಕೊಂಡು ಆ ಕೊರಗಿ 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 ಆಯಮ್ಮ ಸುಮ್ಮನೆ ಈಗಿರೋ ಕಷ್ಟಗಳಲ್ಲದೆ ಪಾಸ್ಟ್ ಲೈಫ್ ಜ್ಞಾಪಿಸ್ಕೊಂಡು ಆ ಪಾಸ್ಟ್ ಲೈಫ್ ಮಕ್ಕಳನ್ನ ಜ್ಞಾಪಿಸ್ಕೊಂಡು ಈಗಲೂ ಕೊರೆಯೋದಕ್ಕೆ ಕೊರ್ಕೊಳ್ಳೋಕೆ ಶುರು ಮಾಡಿದ್ರು. ಸೊ ಯಾಕೋ ಇದು ಸರಿ ಇಲ್ಲ, ಅಂದರೆ ಇದು ಎಲ್ಲರಿಗೂ ಕೊಡುವಂಥ ವಿದ್ಯೆ ಅಲ್ಲ ಅಂತ ಗೊತ್ತಾಗಿ ನಾವು ನಿಧಾನಕ್ಕೆ ಅದನ್ನು ಡಿಕ್ಲೈನ್ ಮಾಡ್ತಾ ಬಂದ್ವಿ. ಯಾರು ತುಂಬ ಆಸಕ್ತರು, ತುಂಬ ಸ್ಪಿರಿಚುವಲ್ ಸಾಧನೆಯಲ್ಲಿದ್ದರು, ಜಿನ್ಯೂನ್ ಇಂಟ್ರೆಸ್ಟ್ ಇತ್ತು, ಮತ್ತು ಕೆಲವು ಮೆಚುರಿಟಿ ಇದೆ ಅನ್ನೋರಿಗೆ ನಾವು ಈ ವಿದ್ಯೆನ ಅವ್ರಿಗೆ ಹೇಳ್ಕೊಡ್ತೇವೆ. ಅದು ಹೇಳ್ಕೊಟ್ಟ ಮೇಲೆ ಅವರೇ ಪ್ರತಿದಿನಂ ಅವರೇ ದಿನಾ ಪ್ರಾಕ್ಟೀಸ್ ಮಾಡ್ತಾ ದಿನಾ ಅವ್ರ ಪಾಸ್ಟ್ ಲೈಫಿಗೆ ಹೋಗಿ ತಕ್ಕ ಮಟ್ಟಿಗೆ ತಮ್ಮ ಕರ್ಮಗಳನ್ನು ಕ್ಲಿಯರ್ ಮಾಡ್ತಾ ಬರ್ಬೋದು. ಸೊ ಇದು ಪಾಸ್ಟ್ ಲೈಫ್ ಎಕ್ಸಿಸ್ಟ್ ಆಗುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರೂವ್ ಮಾಡ್ತಾ ಹೋಗ್ತೀವಿ ಸೈಂಟಿಫಿಕಲಿ, ಮತ್ತು ಹೇಗೆ ವರ್ಕ್ ಆಗುತ್ತೆ, ಮತ್ತು ಪ್ರೂಫ್ಸ್ಗಳೇನಿದೆ ನಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಇದೆ. When Krishna says, when Buddha says, their statements, when Paramahamsa Yogananda says, ಆ ಸ್ಟೇಟ್ಮೆಂಟ್ಗಳನ್ನೆಲ್ಲ ತೆಗೆದುಕೊಂಡು ಯಾವ್ಯಾವ ಮಹಾತ್ಮರು ಇದನ್ನು ಅಪ್ರೋಪ್ರಿಯೇಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ, how it exist, ನಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಹೇಗಿದೆ, ಹಿಸ್ಟ್ರಿಗಳಲ್ಲಿ ಹೇಗಿದೆ, ಅದನ್ನೆಲ್ಲ ನಾವು ಮಾತಾಡ್ತಾ ಅವರಲ್ಲಿ ಒಂದು ಮೆಚುರಿಟಿನ ಡೆವಲಪ್ ಮಾಡ್ತೀವಿ. ಯಾಕಂದರೆ ಅವ್ರು ಏನು ಬೇಕಾದ್ರೂ ಕಲ್ಪಿಸ್ಕೊಂಬಿಡ್ಬೋದು ಪಾಸ್ಟ್ ಲೈಫಲ್ಲಿ, ಹಾಗಲ್ಲ. ಆ ಪಾಸ್ಟ್ ಲೈಫಲ್ಲಿ ನೋಡಿರೋದು ಪ್ರೆಸೆಂಟ್ ಲೈಫ್ ಜೊತೆಗೆ ತಾಳೆ ಹೊಂದಬೇಕು. ಅವರೇನೋ ನೋಡಿದ್ರು ಇಲ್ಲೇನೋ ಇದೆ, ಅದು ಏತಿ ಪ್ರೇತಿ ಆದರೆ ನಾವು ಒಪ್ಪುವಂಥ ಜನ ಅಲ್ಲ. ಸೊ ಅಲ್ಲಿ ನಡೆಯೋದಕ್ಕೂ ಇಲ್ಲಿಗೂ ತುಂಬ ಸಾಮ್ಯತೆ ಸ್ವಾಮ್ಯತೆ ಕಂಡ್ಕೊಂಬಂದು ಅವರಿಗೆ ರಿಯಲೈಸೇಷನ್ ಆಗಬೇಕು, ನನ್ನ ಸ್ವಭಾವ ಯಾಕೆ ಇದೆ, ಈ ವ್ಯಕ್ತಿ ಯಾಕೆ ಬಂದ ಅಂತ. ಸೊ ಒಬ್ಬರಿಗೆ ತುಂಬ ಹಿಂಸೆ ಇತ್ತು, ಗಂಡ ತನ್ನನ್ನು ಪ್ರೀತಿಸಲ್ಲ, ಯಾವಾಗಲೂ ಅವಾಯ್ಡ್ ಮಾಡ್ತಾನೆ, ಒಂದು ದೊಡ್ಡ ಹಿಂಸೆ ಅಂತ. ಅವ್ರ ಪಾಸ್ಟ್ ಲೈಫಿಗೆ ಹೋದಾಗ ಅವರೇ ಕಂಡ್ಕೊಂಡ್ರು, ಅಯ್ಯೋ ನಾನು ದೊಡ್ಡ ಜಮೀನ್ದಾರಳಾಗಿದ್ದೆ, ನಾನು ಒಬ್ಬ ಆಳಿನ ಮೇಲೆ ದ್ವೇಷ ಇಟ್ಟು ಅವನಿಗೆ ನಿಲ್ಲಿಸಿ ಚೆನ್ನಾಗಿ ಬಾರ್ಕೋಲಲ್ಲಿ ಹೊಡೆಸ್ದೆ, ಅವನು ಆ ಹಿಂಸೆಯಲ್ಲೇ ಬಿದ್ದು ಬಿದ್ದು ಸತ್ತೋದ, ನನಗೆ ಈಗ ಗೊತ್ತಾಯಿತು ಆ ಆ ಒಂದು ಕೂಲಿನೇ ಈ ಪ್ರೆಸೆಂಟ್ ಲೈಫ್ ಗಂಡ ಅಂತ. ಸೊ ನನ್ನ ಪ್ರಾಯಶ್ಚಿತ್ತಕ್ಕೆ ಇವಾಗ ಅದು ಏನಿದೆ ಆ ಸುಖ ನನಗೆ ಸಿಗೋದಿಲ್ಲ, ನಾನು ಒಪ್ಕೊಂಡಿದ್ದೀನಿ ಅಂತ. ಹೀಗಾಗಿ ಗಂಡ ಯಾವಾಗ ಹೆಂಡತಿ ಒಪ್ಕೊಂಡ್ಲು, ಕನ್ಫೆಷನ್ ಆಯಿತು, ಪ್ರಾಯಶ್ಚಿತ್ತ ಆಯಿತು, ಪಶ್ಚಾತ್ತಾಪ ಆಯಿತು. ಸೊ ಆವಾಗ ಅದೇನಾಯಿತು, ರೇ ಅವರಿಗೆ ಸಾಮರಸ್ಯದಲ್ಲಿ ಬದುಕೋದಕ್ಕೆ ಶುರು ಮಾಡಿದ್ರು. ಸೊ ಹೀಗಾಗಿ the word ಪ್ರಾಯಶ್ಚಿತ್ತ ಅಥವಾ ಪಶ್ಚಾತ್ತಾಪ ಅನ್ನೋದು ಹುಟ್ಟಿರೋದೇ past life regression, past life regression therapy ರೂಪದಲ್ಲಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಅದು ಬಂದಿದೆ. ಈಗ ಅದನ್ನು ಹೈಲೈಟ್ ಮಾಡಿ ನಾವು ಅದನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ. ಇಲ್ಲಾಂದರೆ all these were the life styles of our ancestors. ಹಾಗೆ so past life exist, and as our past depend our present is depended on past. ಇವತ್ತು ನಿನ್ನೆ ಹೇಗೆ ಡಿಪೆಂಡ್ ಆಗಿದೆಯೋ ಈ ಜನ್ಮವು ಕೂಡ ಹಿಂದಿನ ಜನ್ಮ ಡಿಪೆಂಡ್ ಆಗಿದೆ, ಇವತ್ತಿನ ಜೀವನ ನಾಳೆ ಜೀವನಕ್ಕೆ ಡಿಪೆಂಡ್ ಆಗಿದೆ. ಸೊ ಇದರ ಅರಿವನ್ನು ಬಂದವರಿಗೆ ಹೇಗೆ ಬದುಕಬೇಕು, ಮತ್ತು there are many lifes ಅಂತ ಇದ್ದಾಗ ಬದುಕನ್ನು ನೋಡುವ ರೀತಿ, ಅದರಲ್ಲಿ ಆಗುವಂಥ ಮೆಚುರಿಟಿ ಬೇರೆ ಥರ ಇರುತ್ತೆ. ಅದರಿಂದ ತುಂಬ ಸಾಕ್ಷಾತ್ಕಾರಗಳಾಗತ್ತೆ, ವ್ಯಕ್ತಿತ್ವದಲ್ಲಿ ಬೆಳವಣಿಗೆಗಳಾಗತ್ತೆ, ಮೆಚುರಿಟಿ ಬರುತ್ತೆ, ಮತ್ತು ಮುಂದೆ ಸಾಧನೆ ಮಾಡೋದಕ್ಕೆ ಈಸಿ ಆಗುತ್ತೆ. Law of cause and effect ಬಗ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. ಇದರಿಂದ ಒಬ್ಬರ ಜೀವನಕ್ಕೆ ಅನುಕೂಲ ಆಗೋಂಗಿದ್ರೆ, ಒಬ್ಬ ವ್ಯಕ್ತಿತ್ವದಲ್ಲಿ ಬ ಒಳ್ಳೆಯ ಬದಲಾವಣೆ ಹಂಗಿದ್ರೆ ಈ ವಿದ್ಯೆ ಕೊಡೋದ್ರಲ್ಲಿ ತಪ್ಪೇನಿದೆ? ಬಟ್ ಇದರಲ್ಲೂ ನಾವು we choose ತುಂಬ ಎಮೋಷ್ನಲಿ ವೀಕ್ ಇರೋರು, ಅಟ್ಯಾಚ್ಮೆಂಟ್ ಇರೋರು, ಗ್ರೀಡ್ ಇರೋರು, ಇವ್ರನ್ನೆಲ್ಲ ಸ್ವಲ್ಪ ಪರೀಕ್ಷೆ ಮಾಡಿ ಸ್ವಲ್ಪ ಸ್ಪಿರಿಚುವಲ್ ಮೆಚುರಿಟಿ ಇರೋರಿಗೆ ನಾವು ವಿದ್ಯೆಯನ್ನು, ಆ ವಿದ್ಯೆಯ ರಹಸ್ಯಗಳನ್ನು ಹೇಳ್ಕೊಡ್ತೇವೆ. ಸೊ that ಅವ್ರು ಎಲ್ಲೂ ಹೋಗಿ get they should not get manipulated. ಅದರಿಂದ ಅವರೆಲ್ಲೂ ಹಾಳಾಗೋದು ಬೇಡ ಅಂತ ಹೇಳಿ ಇದನ್ನು ನಾವು ಅವ್ರಿಗೆ ಯಥಾವತ್ ಕೊಡ್ತೇವೆ. ಬಟ್ ನಾನ್ ಕಂಪಲ್ಸಿವ್, ಯಾರು ನಾವು ಎಲ್ಲೂ ನಾವು ಇದನ್ನು ಪ್ರಚಾರ ಮಾಡಲ್ಲ, ಪಾಸ್ಟ್ ಲೈಫ್ ರಿಗ್ರೆಷನ್ ಮಾಡ್ತೀವಿ ಬನ್ನಿ ಅಂತ. ಸಾಧನೆ ಮಾಡ್ತಾ ಮಾಡ್ತಾ ಸಹಜವಾಗಿ ಅವರಲ್ಲಿ ಹುಟ್ಟುವ ಪ್ರಶ್ನೆಗಳಿಗೆ ಆ ಪ್ರಶ್ನೆಗೆ ಉತ್ತರ ರೂಪವಾಗಿ ಈ ವಿಷಯಗಳನ್ನು ಅವರ ಗಮನಕ್ಕೆ ತರ್ತೇವೆ.
ಗುರುಗಳೇ, ಕೆಲವರನ್ನ ನಾವು ಭೇಟಿಯಾದಾಗ ಎಲ್ಲೊಂದು ಕಡೆ ಇನ್ಸ್ಟೆಂಟ್ ಕನೆಕ್ಷನ್ ಆಗಿಬಿಡುತ್ತೆ. ಅಂದರೆ ನಾವು ಯಾವುದೂ ಎಫರ್ಟ್ ಹಾಕದೇನೆ ಇನ್ಸ್ಟೆಂಟಾಗಿ ಎಲ್ಲೊಂದು ಕಡೆ ನಾವು ಹೇಳದೇ ಇರೋದು ಕೂಡ ಅವರು ಅರ್ಥ ಮಾಡ್ಕೋತಾ ಇರ್ತಾರೆ. ಇನ್ನು ಕೆಲವ್ರನ್ನ ಎಷ್ಟೇ ವರ್ಷಗಳಿಂದ ಅವ್ರ ಜೊತೆ ಇದ್ದರೂ ಕೂಡ ಅವ್ರಿಗೆ ನಾವು ಅರ್ಥ ಆಗಲ್ಲ, ಅವ್ರಿಗೆ ನಮಗೂ ಅವ್ರು ಅರ್ಥ ಆಗಲ್ಲ. ಸೊ ಈ ಇನ್ಸ್ಟೆಂಟ್ ಕನೆಕ್ಷನ್ ಇರೋದ್ರ ಹಿಂದೆ ಋಣಾನುಬಂಧ ಅನ್ನೋದು ಪ್ಲೇಔಟ್ ಆಗುತ್ತಾ? ಆ್ಯಂಡ್ ಅಕಸ್ಮಾತ್ ಅದು ಪ್ಲೇಔಟ್ ಆಗೋದಾದರೆ ಋಣಾನುಬಂಧದಿಂದ ಮುಕ್ತರಾಗೋದು ಹೇಗೆ?
ನೋಡಿ, ಕಾಮನ್ ಸಿಂಪ್ಟಮ್ಸು ನಾವು ಕಂಡ್ಕೊಳ್ಳೋದು ಏನಂತಂದರೆ, ಈ ಊರಿಗೆ ಬಂದಂಗಿದೆ, ಈ ಜನರನ್ನ ನಾನು ಮುಂಚೆ ಭೇಟಿ ಮಾಡ್ದಂಗಿದೆ, ಮತ್ತು ಇವ್ರನ್ನ ಭಾಳ ವರ್ಷದಿಂದ ಇವ್ರನ್ನ ಬಲ್ಲೆ ಅನ್ನೋ ಥರದ್ದು ಕೆಲ ಸ್ವಭಾವಗಳು, ಭಾವಗಳು ಕಾಮನ್ ಮ್ಯಾನಲ್ಲಿದೆ. ಅದಕ್ಕೆ ನಿಮಗೆ ಅತಿಯಾಗಿ ನಂಬಬೇಕು ಅನ್ನುವಂಥ ವಿಷಯಗಳೇನಿಲ್ಲ. ಇವ್ರನ್ನ ನಾನು ತುಂಬ ನೋಡಿದ್ದೀನಿ, ಇವ್ರು ನಂಗೆ ತುಂಬ ಬಲ್ಲರು, ಅಥವಾ ಕೆಲವೊಬ್ಬರನ್ನ ಮೀಟ್ ಮಾಡ್ತಿದ್ದಂಗೆ ಭಾಳ ಜನ್ಮದ ಪರಿಚಯ ಇರೋ ಥರನೂ ನಾವು ಅವ್ರ ಜೊತೆಗೆ ಇರ್ತೀವಿ. ಹೌದು, ಋಣಾನುಬಂಧ ಅನ್ನೋದು ಋಣ ಎಲ್ಲಿರುತ್ತೆ ಅಂಥವ್ರ ಜೊತೆಗೆ ನಮ್ಮ ಜೀವನ ನಡೆಯುತ್ತೆ. ಋಣ ಇಲ್ಲದೇ ಇರೋರ ಜೊತೆ ನಮ್ಮ ಜೀವನ ನಡೆಯೋದೇ ಇಲ್ಲ. ಸೊ ನಮ್ಮ ಕನೆಕ್ಷನ್ನು ಯಾರ ಜೊತೆಗೆ ಕೊಡೋದು ಇಸ್ಕೊಳ್ಳೋದು ಎಲ್ಲೆಲ್ಲಿ ನಡೀತಾ ಇದೆ ಅದರ ಕಡೆನೇ ವರ್ಕ್ ಆಗ್ತಾ ಇದೆ. ಜ್ಞಾಪಕ ಇಟ್ಕೊಳ್ಳಿ, ನೀವು ಬುದ್ಧರಾದಾಗ ನಿಮಗೆ ಕಾಣಿಕೊಳ್ಳುವಂಥದ್ದು ಒಂದೇ ಒಂದು ಸತ್ಯ, just an exchange is happening in the nature. ಉಸಿರು ಬರುತ್ತೆ, ಉಸಿರು ಹೋಗುತ್ತೆ, ಬೆಳಗ್ಗೆ ಆಗತ್ತೆ, ರಾತ್ರಿ ಆಗತ್ತೆ. ನೀವು ಮೀಟ್ ಮಾಡ್ತೀರಿ, ನೀವು ಸೇರ್ತೀರಿ, ನೀವು ದೂರ ಆಗ್ತೀರಿ. ಸೊ ಇಡೀ ಪ್ರಪಂಚದ ಕ್ರಿಯೆ ಎರಡೇ ಕ್ರಿಯೆಯಲ್ಲಿ ನಡೀತಾ ಇದೆ. ಸೊ ವಿತ್ this ಋಣಾನುಬಂಧ, ಋಣಾನುಬಂಧದ ವಿಷಯದಲ್ಲಿ ಬಂದಾಗ ಐದು ಜನ ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ. ಗಂಡ ಗಂಡ ಅಂದರೆ ಹೆಂಡತಿ, ತಂದೆ ತಾಯಿ, ತಂದೆ ತಾಯಿ ಅಂದರೆ ಮಕ್ಕಳು, ವೈದ್ಯ, ಗುರು. ಸೊ ಗಂಡ, ಹೆಂಡತಿ, ತಂದೆ ತಾಯಿ, ಮಗ, ವೈದ್ಯ ಗುರು. ನಿಮಗೆ ಪಾಠ ಹೇಳುವ ಗುರು ಸರಿಯಾಗಿ ಪಾಠ ಹೇಳಲಿಲ್ಲ ನೀವು ಚಿಕ್ಕರಿದ್ದಾಗ ಅಂತಂದರೆ you may born as a criminal, you may develop as a criminal. So ನೀವು ಕೆಟ್ಟ ದಾರಿಗೆ ಹೋಗ್ಬೋದು. ಒಳ್ಳೆ ಗುರು ಸಿಗದೇ ಇದ್ದರೆ, ಒಳ್ಳೆ ವೈದ್ಯ ಸಿಗದೇ ಇದ್ದರೆ ನೀವು ರೋಗಿಷ್ಠರಾಗಿ ಸತ್ತು ಹೋಗ್ಬಿಡ್ಬೋದು. ಒಳ್ಳೆ ಗಂಡ ಸಿಗದೇ ಇದ್ದರೆ ಅಥವಾ ಒಳ್ಳೆ ಹೆಂಡತಿ ಸಿಗದೇ ಇದ್ದರೆ ಅಥವಾ ಒಳ್ಳೆ ತಂದೆ ತಾಯಿ ಸಿಗದೇ ಇದ್ದರೆ ಅಥವಾ ಒಳ್ಳೆ ಮಕ್ಕಳು ಸಿಗದೆ ಹೋದರೆ, ಇವರೆಲ್ಲ ಕರ್ಮ ರೂಪದಲ್ಲಿ ನಿಮ್ಮ ಜೀವನಕ್ಕೆ ಬರುವಂಥವರು. ಸೊ ಕೆಲವೊಬ್ಬರು ಪುಣ್ಯ ತೆಗೆದುಕೊಂಡು ಬರ್ತಾರೆ, ಕೆಲವೊಬ್ಬರು ಪಾಪ ತೆಗೆದುಕೊಂಡು ಬರ್ತಾರೆ, ಕೆಲ ಕರ್ಮವನ್ನು ನಿವೃತ್ತಿಗೊಳ್ಸೋಕೆ ಬರ್ತಾರೆ, ಕೆಲವರು ಕರ್ಮವನ್ನು ವೃದ್ಧಿ ಮಾಡೋಕ್ಕೆ ಬರ್ತಾರೆ. ಸೊ ಹೀಗಾಗಿ every relationship that we encounter, we should have develop that intuitive power that what is that they have come for. ನಾನು ಕೊಡೋದಾ, ನಾನು ಇಸ್ಕೊಳ್ಳೋದ? ಇಸ್ಕೊಳ್ಳೋದನ್ನ ಇಸ್ಕೊಳ್ಳಿ, ಪಾಪವೋ ಪುಣ್ಯವೋ. ಕೊಡೋದು ಕೊಟ್ಬಿಡಿ, ಪುಣ್ಯವೇ, ಪಾಪವನ್ನು ಕೊಡುವ ಪರಿಸ್ಥಿತಿ ಏನಿರೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಈ ಪಾಸ್ಟ್ ಲೈಫ್ ರಿಗ್ರೆಷನ್ ಅನ್ನುವಂಥ ಒಂದು ಜ್ಞಾನ ಬಂದ ಮೇಲೆ, ಮನಿ ಲೈಫ್ಸ್, ಮನಿ ಮಾಸ್ಟರ್ಸು, ಈ ಜೀವನ, ಈ ವ್ಯವಹಾರಗಳು, ಋಣಗಳು ಅಂತ ಗೊತ್ತಾದ ಮೇಲೆ, ಅದಕ್ಕೆ ನಮ್ಮಲ್ಲಿ ತುಂಬ ಪಾಪ್ಯುಲರ್ ಸೇಯಿಂಗ್ ಇದೆ, ಋಣಾನುಬಂಧ ರೂಪೇಣಾಂ ಪಶು ಪತಿ ಸುತ ಆಲಯ ಅಂತ. ನಾನು ಇರೋ ಎಲ್ಲ ಮಾತೆಯರಿಗೆ ಹೇಳ್ತೇನೆ, ನೀವು ನಿಮ್ಮ ನಿಮಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ ಅಥವಾ ಗಂಡನೇ ಸಿಕ್ಕಿದ್ದಾನೆ ಅನ್ನುವಂಥದ್ದಾದರೆ, ಮನೆ ಸಿಕ್ಕಿದೆ, ಗಂಡು ಮಕ್ಕಳಿದ್ದಾರೆ ಅಥವಾ ಹೆಣ್ಣು ಮಕ್ಕಳು, ಒಟ್ಟು ನಿಮಗೆ ಸಂತಾನ ಇದೆ, ಮನೆ ಇದೆ, ಗಂಡ ಇದ್ದಾನೆ, ಓಡಾಡೋದಕ್ಕೆ ಗಾಡಿ ಇದೆ ಅಂತಂದರೆ ನಿಮ್ಮ ಋಣಾನುಬಂಧ ರೂಪೇಣ ಪಶು ಈ ಋಣ ಬಂಧದ ಬಂಧನದಿಂದ ನೀವು ಮುಕ್ತರಾಗೋದಕ್ಕೆ ನಿಮ್ಗೆ ಸಿಗೋದೆಲ್ಲ ಸಿಕ್ಬಿಟ್ಟಿದೆ ಈ ಜ ಜನ್ಮಕ್ಕೆ. ಸೊ ನೀವೇನು ಮಾಡಿ, ನಿಮ್ಮ ಸಾಧನೆ ಮಾಡಿ, ಕೃತಜ್ಞತಾ ರೂಪದಲ್ಲಿ ಬದುಕಿ. ಮತ್ತು ನಮ್ಮ ಜೀವನದಲ್ಲಿ ನಂದು ನನಗೆ ಬರಬೇಕಾಗಿದ್ದು ಯಾರೂ ಕಿತ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನು ವೈಯಕ್ತಿಕವಾಗಿ ಪ್ರಯೋಗ ಮಾಡಿ ನೋಡಿದ್ದೀನಿ. ನನ್ನದನ್ನು ಯಾರೂ ಕಿತ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ನನ್ನದಲ್ಲದನ್ನು ನಾನು ಏನು ಪ್ರಯತ್ನ ಮಾಡಿದರೂ, ಶತ ಪ್ರಯತ್ನ ಮಾಡಿದ್ರೂ ಕೂಡ ಅದು ನನ್ನ ಕಡೆ ಉಳಿಯೋದಿಲ್ಲ. So once I know this law, this science, ನಾನು ಯಾವುದಕ್ಕೂ ಒಂದು ರೆಸಿಸ್ಟೆನ್ಸ್ ಕ್ರಿಯೇಟ್ ಮಾಡೋದಿಲ್ಲ. ಬರೋದು ಬರುತ್ತೆ, ಹೋಗೋದು ಹೋಗುತ್ತೆ. ಕೇವಲ ಸಾಕ್ಷಿ ರೂಪದಲ್ಲಿ ನನ್ನ ಬದುಕನ್ನು ನಡೆಸ್ತಾ ಬರ್ತಾ ಇರೋದ್ರಿಂದ ಯಾವುದು ಒಳ್ಳೇದಾಗಬೇಕೋ ಒಳ್ಳೇದಾಗ್ತಾ ಇದೆ, ಕೆಟ್ಟದ್ದು ಕರ್ಮವನ್ನು ನಿವೃತ್ತಿ ಮಾಡ್ತಾ ಇದೆ. ಸೊ ಹೀಗಾಗಿ ಆ ಮೆಚುರಿಟಿ ಬಂದಾಗ ಕೆಟ್ಟದ್ದು ಆದಾಗ ಅಳೋದಿಲ್ಲ, ಕೆಟ್ಟದಾದಾಗ ಸಂತೋಷ ಆಗುತ್ತೆ. ಭಗವಂತ ಈ ರೂಪದಲ್ಲಾದರೂ ನನ್ನ ಕರ್ಮವನ್ನು ಈ ಜನ್ಮದಲ್ಲೇ ಕ್ಲಿಯರ್ ಮಾಡಿದೆಯಲ್ಲ, ಇದಕ್ಕೆ ಅಂತ ಮುಂದಿನ ಜನ್ಮ ತೆಗೆದುಕೊಂಡು ಹೋಗೋ ಪರಿಸ್ಥಿತಿ ಇಲ್ವಲ್ಲ ಅಂತ. ಸೊ ಹೀಗೆ ತುಂಬ ಮೆಚೂರ್ಡ್ ಆಗಿದ್ದರೆ, ತುಂಬ ಸಿದ್ಧಾಂತವನ್ನು ತಿಳಿದು ಸಾಕ್ಷಾತ್ಕಾರ ಆಗಿರೋ ಮಹಾತ್ಮರಿಗೆ ನೋವುಗಳು ಬಂದರೆ, ಹಿಂಸೆಗಳಾದರೆ ಅವ್ರು ತುಂಬ ಸಂತೋಷ ಪಡ್ತಾರಪ್ಪ, ಇದೇ ಜನ್ಮ ಕೊನೆ ಮಾಡೋದಕ್ಕೆ ಇವೆಲ್ಲ ತಂದು ಕೊಟ್ಟಿದೆಯಲ್ಲ, ನಿನಗೆ ಎಷ್ಟು ಋಣಿಯಾಗಿರಲಿ ಅಂತ. ಸೊ ಒಬ್ಬ ಅಮೇಚರ್ ವ್ಯಕ್ತಿ ನೋವು ಬಂದರೆ ಅವನು ರಿಗ್ರೆಟ್ ಮಾಡ್ತಾನೆ, ಶಪಿಸ್ತಾನೆ, ಬೈತಾನೆ, ರಿಯಾಕ್ಟ್ ಮಾಡ್ತಾನೆ. ಅದರಿಂದ ಇನ್ನೂ ಹೆಚ್ಚು ಅದಕ್ಕೆ ಎನರ್ಜಿ ಕೊಟ್ಟು ಅದೇ ಲೂಪಲ್ಲಿ ಸಿಕ್ಕಾಕೊಳ್ತಾನೆ. ನಮ್ಮ ಹಿಂದಿನ ಕಾಲದ ಋಷಿಗಳಾಗಿರ್ಬೋದು, ನಮ್ಮ ಅಜ್ಜ ತಾತಂದರಾಗಿರ್ಬೋದು, ಅಜ್ಜ ಅಜ್ಜಿಯರಾಗಿರ್ಬೋದು, ಅವರು ಆ ಒಂದು ವಿವೇಕದಲ್ಲಿ ಬದುಕ್ತಾ ಇದ್ದರು. ಬಂದಿರೋ ಕಷ್ಟಕ್ಕೆ ಯಾವತ್ತೂ ಅಳಲಿಲ್ಲ, ಯಾವತ್ತೂ ಈಗಿನ ಜನರುಗಳ ಹಾಗೆ ನೇಣು ಹಾಕೊಳ್ಳಿಲ್ಲ. ಅವ್ರ ಕಷ್ಟಗಳನ್ನು ಕರ್ಮರೂಪಿಯಾಗಿ ಅದು ಕ್ಲಿಯರ್ ಆಗೋಕೆ ಬಂದಿದೆ ಅಂತ ಹೇಳಿ ಮನೋಬಲದಿಂದ, ಆತ್ಮಶಕ್ತಿಯಿಂದ ಅದನ್ನು ಹ್ಯಾಂಡ್ಲ್ ಮಾಡಿದ್ರು. ಅವರು ಮಾಡಬೇಕಾಗಿರೋ ಒಳ್ಳೆ ಕರ್ಮಗಳನ್ನು ಮಾಡಿದ್ರು, ಕೊಡೋದು ಕೊಟ್ಟರು, ಇಸ್ಕೊಳ್ಳೋದನ್ನು ಇಸ್ಕೊಂಡ್ರು. ಸೊ ಬಂದಂಥ ವ್ಯಾಧಿಗಳನ್ನು ಅರಗಿಸ್ಕೊಂಡ್ರು, ಯಾರೂ ಕೊರಗದೆ ಜೀವನ ಮಾಡಿದ್ರು. ಆದರೆ ನಾವು ತುಂಬ ಫ್ರೆಜೈಲ್. ಯಾಕೆ ಫ್ರೆಜೈಲ್ ಆಗಿದ್ದೀವಿ ನಾವು? ಸೂಕ್ಷ್ಮ ಆಗಿಬಿಟ್ಟಿದ್ದು. ಸೂಕ್ಷ್ಮ ಅನ್ನೋದು ಅಧ್ಯಾತ್ಮ ಲೆಕ್ಕಕ್ಕೆ ಸೂಕ್ಷ್ಮ ಅಲ್ಲ. ಒಂದು ಬಿರುಗಾಳಿ ಬಂದರೆ ಅಳ್ಳಾಡು ಹೋಗುವಂಥ ಮನಸ್ಥಿತಿ ಉಳ್ಳವರು ನಾವು. ಯಾಕೆ ಅಂತಂದರೆ ತುಂಬ ಐಷಾರಾಮಿಯಲ್ಲಿ ಬದುಕ್ತಾ ಇದ್ದೀವಿ. ಈ ಐಷಾರಾಮದ ಬದುಕು ಒಂದು ಕ್ಷೀಣವಾದ ಆಯುಸ್ಸನ್ನು ಕೊಡುತ್ತೆ, ಕ್ಷೀಣವಾದ ಮನಸ್ಸನ್ನು ಕೊಡುತ್ತೆ. ಅನುಕೂಲದ ಬದುಕು ಎಲ್ಲವನ್ನು ಎದುರಿಸೋ ಒಂದು ಶಕ್ತಿ ಕೊಡುತ್ತೆ. ನಮ್ಮಲ್ಲಿ ಈ ಜ್ಞಾನವು ಪ್ರಾಪ್ತಿಯಾಗಲಿ. ನಮ್ಮ ಸನಾತನಿಯರು ಕೊಟ್ಟಂತಹ ಒಂದು ಆತ್ಮಜ್ಞಾನದೊಂದಿಗೆ ಈ ಕರ್ಮವನ್ನು ಅರಗಿಸುವಂತಹ ನಾವು ಕರ್ಮಯೋಗಿಗಳಾಗಿ ಕರ್ಮವನ್ನು ಜ್ಞಾನದ ರೂಪದಲ್ಲಿ ಅರಗಿಸೋಣ. ಅದಕ್ಕೆ ಬೇಕಾಗದಂತಹ ವಿದ್ಯೆಗಳನ್ನು ಕಲಿಯೋಣ. ನಾವು ಇವತ್ತು ಕಲ್ತಿರೋ ವಿದ್ಯೆ ದುಡ್ಡಷ್ಟೇ ಕೊಡ್ತಾ ಇದೆ. ಆ ದುಡ್ಡಿನ ಜೊತೆಗೆ ಇ ಎಮ್ ಐಗಳು ಬರ್ತಾ ಇದೆ, ಆ ದುಡ್ಡಿನ ಜೊತೆ ಕಾನ್ಸಿಕ್ವೆನ್ಸಸ್ ಬರ್ತಾ ಇದೆ, ಆ ದುಡ್ಡಿನಗೋಸ್ಕರನೇ ಸಂಬಂಧಗಳು ತಳಕಾಕೊಂಡು ಕೂತ್ಕೊಂಡಿದೆ. ಈ ವಿದ್ಯೆ ನಿಮ್ಮ ಪ್ರಾಪಂಚಿಕ ವಿದ್ಯೆ ದುಡ್ಡನ್ನು ಕೊಡ್ತು, ಆದರೆ ಆತ್ಮವಿದ್ಯೆ ನಿಮಗೆ ಮುಕ್ತಿಯನ್ನು ಕೊಡುತ್ತೆ. ನಾವು ಆತ್ಮವಿದ್ಯೆ ಕಡೆಗೆ ನಾವು ಸಾಗಬೇಕು. ಅದು ಒಂದೇ ನಮ್ಮನ್ನು ಮುಕ್ತಿ ಕಡೆ ಕರೆದುಕೊಂಡು ಹೋಗುವಂಥದ್ದು.